ಹಲೋ ಫ್ರೆಂಡ್ಸ್, ಇವತ್ತು ನಾವು ಕುಶಾಣರ ಬಗ್ಗೆ ನೋಡೋಣ. ಹಿಂದಿನ ತರಗತಿಯಲ್ಲಿ ನಾವು ಶಾತವಾಹನ ಶಾತವಾಹನರ ಬಗ್ಗೆ ನೋಡಿದ್ದೀವಿ, ಮೌರ್ಯ ಸಾಮ್ರಾಜ್ಯ ಬಗ್ಗೆ ನೋಡಿದ್ದೀವಿ. ಇವತ್ತಿನ ತರಗತಿಯಲ್ಲಿ ನಾವು ಕುಶಾಣರ ಬಗ್ಗೆ ನೋಡೋಣ. ಕುಶಾಣರಂದರೆ ಇಲ್ಲಿ ನೋಡಿ, ಮೌರ್ಯ ಸಾಮ್ರಾಜ್ಯದ ಪತನ ನಂತರ ಭಾರತದಲ್ಲಿ ದಕ್ಷಿಣವಾಗಿ ಶಾತವಾಹನರು ಕಂಡುಬರ್ತಾರೆ. ಅದೇ ರೀತಿ ಉತ್ತರವಾಗಿ ಉತ್ತರ ಭಾರತದಲ್ಲಿ ಈ ಕುಶಾಣರು ಕಂಡುಬರ್ತಾರೆ. ಕುಶಾಣರು ಏನು ಮಾಡ್ತಾರೆ, ಕಂಡುಬರ್ತಾರೆ. ಓಕೆ, ಈ ಕುಶಾಣರ ಬಗ್ಗೆ ಈ ಸೆಕೆಂಡ್ ಪಿ ಯು ಸಿಯಲ್ಲಿ ಯಾವ ರೀತಿ ಇದೆ ಅಂತ ಈಗ ನೋಡೋಣ. ಇವರು ಮೂಲತಃ ಯೂಚಿ ಎಂಬ ಹೆಸರಿನ ಅಲೆಮಾರಿ ಜನಾಂಗಕ್ಕೆ ಸೇರಿದವರು. ಇವರು ಮೂಲತಃ ಯೂಚಿ ಜನಾಂಗಕ್ಕೆ ಸೇರಿದವರು. ಯೂಚಿ ಅಂದ್ರೇನು, ಅದು ಎಲ್ಲಿ ಕಂಡು ಬರ್ತದೆ, ಇದೆಲ್ಲ ನಾನು ನಮ್ಮ ಅಥರ್ಸ್ ಬುಕ್ಕಿಂದ ನಾನು ಹೇಳ್ಕೊಡ್ತೀನಿ. ಇದು ಗೌರ್ಮೆಂಟ್ ಬುಕ್ ಇದು. ಇವರು ಚೀನಾದಲ್ಲಿ ವಾಸವಾಗಿದ್ದರು. ಇವರು ಚೀನಾದಲ್ಲಿ ವಾಸವಾಗಿರ್ತಾರೆ. ಆದರೆ ಚೀನಾದಿಂದ ಒಬ್ಬರು ಇವ್ರನ್ನ ಹೊರಗಡೆ ಹಾಕ್ತಾರೆ. ಯಾರಂದರೆ ಅವರೇ ಹೂಣರು. ಹೂಣರಂತಹ ಪ್ರಬಲ ಬುಡಕಟ್ಟುಗಳು ಈ ಜನಾಂಗವನ್ನು ತಮ್ಮ ತಾಯ್ನಾಡಿನಿಂದ ಹೊರಹಾಕ್ತಾರೆ. ಆ ಈ ಚೀನಾದಿಂದ ಏನು ಮಾಡ್ತಾರೆ, ಈ ಕುಶಾಣರನ್ನು ಈ ಹೂಣದವರು ಹೊರಹಾಕ್ತಾರೆ. ಅಲ್ಲಿಂದ ಹೊರ ಬಂದಂತಹ ಈ ಕುಶಾಣರು ಏನು ಮಾಡ್ತಾರೆ, ಬ್ಯಾಕ್ಟೀರಿಯಾವನ್ನು ಆಕ್ರಮಣ ಮಾಡ್ತಾರೆ. ಹಾಗೂ ಗಾಂಧಾರ ಹಾಗೂ ಕಾಬೂಲ್ ಕಣಿವೆಗಳನ್ನು ಸಹ ಆಕ್ರಮಣ ಮಾಡ್ಕೋತಾರೆ. ಈ ರೀತಿ ಆಕ್ರಮಣ ಮಾಡಿಕೊಂಡ ನಂತರ ಇದರಿಂದಾಗಿ ಕುಶಾಣರು ಸಿಂಧು ಗಂಗಾ ನದಿ ಬಯಲು ಪ್ರದೇಶದ ಮೇಲೆ ತಮ್ಮ ಹಿಡಿತವನ್ನೇ ಸಾಧಿಸ್ತಾರೆ. ಸಿಂಧು ನದಿ ಇದರ ಅದು ಮತ್ತು ಗಂಗಾ ನದಿಯ ಬಯಲು ಪ್ರದೇಶವನ್ನು ತಮ್ಮ ಹಿಡಿತವನ್ನು ಸಾಧಿಸ್ತಾರೆ. ತಮ್ಮ ಹಿಡಿತವನ್ನು ಇಲ್ಲಿ ಸಾಧನೆ ಮಾಡ್ತಾ ಹೋಗ್ತಾರೆ. ಇದರ ರಾಜಕೀಯ ಇತಿಹಾಸದ ಬಗ್ಗೆ ಸ್ವಲ್ಪ ನೋಡೋಣ. ರಾಜಕೀಯ ಇತಿಹಾಸ. ಕುಶಾಣರ ಮೊದಲ ದೊರೆ ಯಾರು? ಕುಜಲ್ ಕ್ಯಾಡ್ಪಿಸಿಸ್. ಇವನೇ ಮಾಡ್ತಾರೆ ಕುಶಾನರ ಮೊದಲ ದೊರೆ, ಇವನೇ ಸ್ಥಾಪಕ. ಕುಶಾನರ ಸ್ಥಾಪಕ ಯಾರಂದರೆ ಇದೇ ಕುಜಲ್ ಕ್ಯಾಡ್ಪಿಸಿಸ್. ಇವನಿಗೆ ಇನ್ನೊಂದು ಹೆಸರು ಮೊದಲನೇ ಕ್ಯಾಡ್ಪಿಸಿಸ್ ಅಂತ ಸಹ ಕರೀತಾರೆ. ಇವನ ಮಗನಾಗಿದ್ದಂತಹ, ಇದಾದ್ಮೇಲೆ ಇವನ ಮಗ ಬರ್ತಾನೆ. ಈ ಮಗ ಯಾರಂದರೆ ಎರಡನೇ ಕ್ಯಾಡ್ಪಿಸಿಸ್, ಅಥವಾ ಇದು ವಿಮಾ ಕ್ಯಾಡ್ಪಿಸಿಸ್. ಏನು ವಿಮಾ ವಿಮಾ ಕ್ಯಾಡ್ಪಿಸಿಸ್. ಇವನ ಉತ್ತರಾಧಿಕಾರಿಯಾಗಿ ಬಂದವನೇ ಕಾನಿಷ್ಕ, ಮೂರನೇ ಅರಸ. ಏನು ಕಾನಿಷ್ಕ ಯಾರು? ಮೂರನೇ ಅರಸ. ಸ್ವಲ್ಪ ಕಾನಿಷ್ಕನ ಬಗ್ಗೆ ನೋಡೋಣ. ಕಾನಿಷ್ಕನು ನೋಡಿ, ಕಾನಿಷ್ಕ ಕಾನಿಷ್ಕನು ಕುಶಾನರಲ್ಲಿ ಅತ್ಯಂತ ಶ್ರೇಷ್ಠ ದೊರೆ. ಇವನ ಬಗ್ಗೆ ಪ್ರಾರಂಭಿಕ ಜೀವನದ ಬಗ್ಗೆ ಯಾವುದೇ ರೀತಿಯಾದಂತಹ ಮಾಹಿತಿಗಳು, ಇನ್ಫಾರ್ಮೇಷನ್ ನಮಗೆ ಸಿಕ್ಕಿಲ್ಲ. ಆದರೆ ವಿ ಎ ಸ್ಮಿತ್ ಅಂತ ಏನಿದಾರೆ, ಈ ವಿ ಎ ಸ್ಮಿತ್ ಅವರು ಏನಂತ ಕಾನಿಷ್ಕನ ಬಗ್ಗೆ ಹೇಳಿದ್ರೆ, ಕಾನಿಷ್ಕನು ಕ್ರಿಸ್ತಶಕ ನೂರ ಇಪ್ಪತ್ತರಲ್ಲಿ, ಅಂದರೆ ಸಾಮಾನ್ಯ ಶಕವರ್ಷ ನೂರ ಇಪ್ಪತ್ತರಲ್ಲಿ ಸಿಂಹಾಸನಕ್ಕೆ ಬಂದನೆಂದು ಅಭಿಪ್ರಾಯಪಟ್ಟಿದ್ದಾರೆ ಅವರು. ಸಿಂಹಾಸನಕ್ಕೆ ಬಂದಿರಬೋದು ಅಂತ ಅವರ ಊಹೆ ಅದು. ಯಾರ್ದು? ಸ್ಮಿತ್ ಅವ್ರದ್ದು.
ನೆಕ್ಸ್ಟ್ ಇನ್ನೊಬ್ಬರು ವಿದ್ವಾಂಸರು ಹೇಳ್ತಾರೆ ಇವನ ಬಗ್ಗೆ, ರ್ಯಾಪ್ಸನ್ ಮತ್ತು ಸ ಥಾಮಸ್ ಎಂಬರು. ರ್ಯಾಪ್ಸನ್ ಮತ್ತು ಥಾಮಸ್ ರವರು ಕಾನಿಷ್ಕನನ್ನು ಶಕಯುಗದ ಸ್ಥಾಪಕ ಎಂದು ಬಿಂಬಿಸ್ತಾರೆ. ಹೌದು, ಇವನು ಶಕಯುಗದ ಸ್ಥಾಪಕ ಅಂತ ಬಿಂಬಿಸ್ತಾರೆ ಅವರು. ಕಾನಿಷ್ಕನನ್ನು ಶಕಯುಗದ ಸ್ಥಾಪಕನೆಂದು ಬಿಂಬಿಸ್ತಾರೆ. ಎಷ್ಟರಲ್ಲಿ? ಕ್ರಿಸ್ತ ಸಾಮಾನ್ಯ ಶಕವರ್ಷ ಎಪ್ಪತ್ತೆಂಟರಲ್ಲಿ ಇದನ್ನು ಶಕವರ್ಷವನ್ನು ಸ್ಥಾಪಿಸಿದವರು ಯಾರಂತ ಕೇಳ್ತಾರೆ, ಅವರೇ ಕಾನಿಷ್ಕ. ನಾನು ಏನೇನು ಹೇಳ್ತಾ ಇದ್ದೇನೆ ಆಲ್ಮೋಸ್ಟ್ ಎಲ್ಲ ಕ್ವಶನ್ ಆಗಿರೋವು, ಇವೆಲ್ಲ ಆಲ್ರೆಡಿ ಕ್ವಶನ್ ಆಗಿದೆ ಇವು. ಓಕೆ, ಸಾಮಾನ್ಯ ಶಕವರ್ಷ ಎಪ್ಪತ್ತೆಂಟರಲ್ಲಿ ಏನು ಮಾಡ್ತಾರೆ, ಶಕಯು ಶಕಯುಗವನ್ನು ಯಾರು ಕಾನಿಷ್ಕನ ಏನು ಮಾಡ್ತಾರೆ ಅಂದರೆ ಸ್ಥಾಪನೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ಕಾನಿಷ್ಕನಿಗಿದ್ದಂತಹ ರಾಜಧಾನಿ ಯಾವುದು ಯಾವುದು ಅಂದರೆ ಪುರುಷಪುರ. ಇದು ಕಾನಿಷ್ಕನ ರಾಜಧಾನಿ. ವೆರಿ ಇಂಪಾರ್ಟೆಂಟ್ ಇದು. ಇದಕ್ಕೂ ಇದು ಸಹ ಕ್ವಶನ್ ಆಗಿದೆ. ಇದು ನಾನು ಕ್ವಶನ್ ಆಗಿರೋ ಕ್ಯೂ ಅಂತ ಬರಿತೀನಿ ಸಾಕು. ಕ್ಯೂ ಅಂತ ಬರೆದ್ರೆ ನಿಮ್ಗೆ ಗೊತ್ತಾಗಬೇಕು ಇವೆಲ್ಲ ಕ್ವಶನ್ ಆಗಿರೋದು ಅಂತ. ಓಕೆ, ಪುರುಷಪುರ ಇವರ ರಾಜಧಾನಿ. ಅದ ಈಗಿನ ಹೆಸರು ಏನಂತ ಕರೀತಾರೆ ಅಂದರೆ ಪೇಶಾವರ್ ಅಂತ ಕರೀತಾರೆ. ಇದು ಸಹ ಕ್ವಶನ್ ಆಗಿದೆ. ಓಕೆ, ಅದೇ ರೀತಿ ಇಲ್ಲಿ ಮೇಲೆ ಇರೋವೆಲ್ಲ ಕ್ವಶನ್ ಆಗಿದೆ ಆಲ್ರೆಡಿ. ನೆಕ್ಸ್ಟ್, ಇವರು ತಮ್ಮ ಸಾಮ್ರಾಜ್ಯವನ್ನು ಎಲ್ಲ ದಿಕ್ಕಿನಲ್ಲೂ ವಿಸ್ತರಿಸಿದರು. ಅವನ ಸಾಮ್ರಾಜ್ಯವು ಎಲ್ಲೆಲ್ಲಿ ಗಂಟ ವಿಸ್ತರಿಸು ಅಂತ ಹೇಳ್ತಾರೆ. ಒಂದು ಬ್ಯಾಕ್ಟೀರಿಯಾ ಆಗಲೇ ಅವರು ಅಲ್ಲಿನ ಚೀನಾದಿಂದ ಬಂದ ತಕ್ಷಣ ಬ್ಯಾಕ್ಟೀರಿಯಾ ವಶಪಡಿಸ್ಕೋತಾರೆ. ಪರ್ಷಿಯಾ, ಆಫ್ಘಾನಿಸ್ತಾನ, ಪಂಜಾಬು ಮತ್ತು ಸಿಂಧು ಪ್ರಾಂತ್ಯಗಳಲ್ಲಿ ತಮ್ಮ ಸಾಮ್ರಾಜ್ಯವನ್ನು ಏನು ಮಾಡ್ತಾರೆ, ವಿಸ್ತರಣೆ ಮಾಡ್ತಾರೆ. ಅದೇ ರೀತಿ ಭಾರತದಲ್ಲಿ ಎಲ್ಲೆಲ್ಲಿ ವಿಸ್ತರಣೆ ಮಾಡ್ತಾರಪ್ಪ ಇವರು ಅಂದರೆ, ಮೊದಲನೇದಾಗಿ ಇವರ ದಿಗ್ವಿಜಯಗಳ ಬಗ್ಗೆ ನೋಡೋಣ. ಈ ದಿಗ್ವಿಜಯಗಳಲ್ಲಿ ಮೊದಲನೇದಾಗಿ ಯಾವುದು ಅಂದರೆ ಕಾಶ್ಮೀರ. ವೆರಿ ಇಂಪಾರ್ಟೆಂಟ್ ಕಾಶ್ಮೀರ. ಕಾನಿಷ್ಕನು ಕಾನಿಷ್ ಕಾಶ್ಮೀರವನ್ನು ಗೆದ್ದು ಅನೇಕ ಸ್ಮಾರಕಗಳನ್ನು ಏನು ಮಾಡ್ತಾರೆ, ನಿರ್ಮಾಣ ಮಾಡ್ತಾರೆ. ಅಲ್ಲಿ ಒಂದು ನಗರವನ್ನು ಸಹ ಒಂದು ನಿರ್ಮಾಣ ಮಾಡ್ತಾನೆ. ಅದೇ ನಗರ ಯಾರಂದರೆ ಕಾನಿಷ್ಪುರ ಅಂತ. ಆ ಪಟ್ಟಣ ಕಾನಿಷ್ಪುರ. ಇದು ಕ್ವಶನ್ ಆಗಿದೆ ಇದು. ಓಕೆ, ಕಾನಿಷ್ಪುರವನ್ನು ಮಾಡ್ತಾರೆ. ಆ ಕಾನಿಷ್ಪುರಕ್ಕೆ ಅವನೇ ಆದಂಥ ಒಂದು ಹೆಸರು ಕೊಡ್ತಾನೆ. ಅದು ಯಾರಂದರೆ ಕಾನಿಷ್ಕಪುರ ಅಂತ. ಕ್ವಶನ್ ಇದ್ದೇ ಕೇಳಿದ್ರು, ಕಾನಿಷ್ಕಪುರದ ಈಗಿನ ಹೆಸರು ಏನು ಅಂತ ಕೇಳಿದರೆ ಅದೇ ಯಾವುದಾದ್ರೆ ಶ್ರೀನಗರ. ಇದು ಸಹ ಕ್ವಶನ್. ಈ ಮೂರು ಕ್ವಶನ್ ಆಗಿದೆ. ಅದೇ ರೀತಿ ಈ ಕಾನಿಷ್ಕ ಕಾಶ್ಮೀರದಿಂದ ಒಬ್ಬ ವಿದ್ವಾಂಸನನ್ನು ಕರ್ಕೊಬರ್ತಾನೆ. ಅದನ್ನು ಸಹ ಮುಂದಿನ ತರಗತಿಯಲ್ಲಿ ನಾನು ಹೇಳ್ಕೊಡ್ತೀನಿ. ಓಕೆ, ನೆಕ್ಸ್ಟು ಮಗಧ. ಮಗಧದ ಮೇಲೆ ದಾಳಿ ಮಾಡ್ತಾನೆ. ಇವರು ಮಗಧದ ಮೇಲೆ ದಾಳಿ ಮಾಡದೆ ಕಾನಿಷ್ಕನು ಮಗಧದ ಮೇಲೆ ದಾಳಿ ಮಾಡಿ ಈ ಪ್ರದೇಶವನ್ನು ಆಕ್ರಮಣ ಮಾಡ್ತಾರೆ. ಯಾರು? ಮಗಧ ಪ್ರದೇಶವನ್ನು ಆಕ್ರಮಣ ಮಾಡ್ತಾರೆ. ಈ ಮಗಧದಲ್ಲಿ ಯಾರೋ ಮಗಧದಿಂದ ಬಂದವರು ಯಾರು? ಮೌರ್ಯ ಸಾಮ್ರಾಜ್ಯರು ಮೊದಲನೇ ಬಾರಿಗೆ ಮಗಧದಲ್ಲಿ ಆಳ್ವಿಕೆಯನ್ನು ಮಾಡ್ತಾ ಇರ್ತಾರೆ. ಕ್ವಶನ್ ಇದೆ, ನಾನು ಆಗಲೇ ಕ್ವಶನ್ ಹಾಕಿದೆ ನಿಮಗೆ. ಹಾಂ, ಇಲ್ಲಿ ಕೆಲವು ವಿದ್ವಾಂಸರನ್ನು ತನ್ನ ಆಸ್ಥಾನಕ್ಕೆ ಕರೆದುಕೊಂಡು ಬಂದನೆಂದು ಉಲ್ಲೇಖ ಇದೆ. ಇದರ ಬಗ್ಗೆ ವಿದ್ವಾಂಸರ ಬಗ್ಗೆ ನಾನು ಹೇಳಿ ಅವರ ಕೃತಿ ಮತ್ತು ಯಾವ ಭಾಷೆಯಲ್ಲಿ ಹೇಳಿದ್ರು ಅಂತ ಹೇಳ್ಕೊಡ್ತೀನಿ. ಇದು ಇಷ್ಟು. ನೆಕ್ಸ್ಟು ಶಕಶತ್ರಪರರೊಡನೆ ಯುದ್ಧ.
ಇವರು ಉತ್ತರ ಭಾರತದಲ್ಲಿ ಇನ್ನೂ ಪ್ರಬಲರಾಗಿದ್ದರು. ಕಾನಿಷ್ಕನು ಶಕ ಕ್ಷತ್ರಪರೊಡನೆ ಯುದ್ಧ ಮಾಡಿ ಪಂಜಾಬು ಮತ್ತು ಮಥುರಾ ಪ್ರದೇಶದ ಮೇಲೆ ಗೆದ್ದುಕೊಂಡು ಪ್ರಭ ಪ್ರಭ ಪ್ರಭುತ್ವವನ್ನು ಸಾಧಿಸ್ತಾರೆ. ತನ್ನ ಪ್ರಭುತ್ವವನ್ನು ಏನು ಮಾಡ್ತಾರೆ, ಡೆಮೋಕ್ರಸಿಯನ್ನು ಸಾಧಿಸ್ತಾರೆ. ಇದು ಇಂಪಾರ್ಟೆಂಟ್ ಆಗಿದೆ. ಕಾನಿಷ್ಕನು ನೋಡಿ, ಕಾನಿಷ್ಕನು ಶತ್ ಶಕಶತ್ರಪರೊಡನೆ ದಾಳಿ ಮಾಡಿ ಯಾವ ಪ್ರದೇಶವನ್ನು ವಶಪಡಿಸ್ಕೊಂಡ ಅಂತ ಕೇಳ್ತಾರೆ. ಯಾವ ಪ್ರದೇಶನ ವಶಪಡಿಸ್ಕೊಂಡ ಅಂದರೆ ಪಂಜಾಬ್ ಮತ್ತು ಮಥುರಾ ಪ್ರದೇಶವನ್ನು ಇವರು ವಶಪಡಿಸ್ಕೋತಾರೆ. ಇದು ನೋಡಿ, ಇದೊಂದು ಸ್ವಲ್ಪ ಇಂಪಾರ್ಟೆಂಟು ಚೀನಾದ ಮೇಲೆ. ಯಾಕೆಂದರೆ ಚೀನಾ ಅಂತ ಬಂದಾಗಲೇ ಈ ಕುಶಾನರಿಗೆ ಮೊದಲೇ ಕೋಪ ಇರ್ತದೆ. ಯಾಕೆ ಚೀನಾದಿಂದ ತಾನೇ ಇವ್ರನ್ನ ಓಡಿಸಿತ್ತು, ಯೂಚಿ ಜನಾಂಗದವರನ್ನು ಚೀನಾದಿಂದ ಓಡಿಸಿರ್ತಾರೆ. ಹಾಗಾಗಿ ಇವನು ಚೀನಾದ ಮೇಲೆ ದಾಳಿ ಮಾಡ್ಬೇಕಂತ ಏನು ಮಾಡ್ತಾರೆ, ಗಮನ ಹರಿಸ್ತಾನೆ ಅವನು. ಚೀನಾದ ಮೇಲೆ ದಾಳಿ ಯುದ್ಧ ಮಾಡ್ತಾನೆ. ಅಲ್ಲಿ ಆ ಸಮಯದಲ್ಲಿ ಯಾರು ಇರ್ತಾರೆ ಚೀನಾದ ಸೇನಾನಿ ಯಾರಂದರೆ ಪಾಂಚವ್ ಎಂಬ ಸೇನಾನಿ ಇರ್ತಾನೆ. ಎರಡನೇ ಕ್ಯಾಡ್ ಪೀಸಿಸನು ಚೀನಾದ ಸೇನಾನಿ ಪಾಂಚವ್ ನಿಂದ ಸೋಲನ್ನು ಅನುಭವಿಸಿರ್ತಾನೆ. ಅವನು ಸೋತಿರ್ತಾನೆ. ಅವನು ಎರಡನೇ ಕ್ಯಾಡ್ ಪೀಸಿಸ್ ಸೋತಿರ್ತಾನೆ. ಇದರ ಪರಿಣಾಮವಾಗಿ ಕುಶಾನರು ಚೀನಾದ ಅರಸನಿಗೆ ವಾರ್ಷಿಕವಾಗಿ ಕಪ್ಪ ಕಾಣಿಕೆಯನ್ನು ಕೊಡ್ತಾ ಇರಬೇಕಾಗ್ತದೆ, ಹಣದ ರೂಪದಲ್ಲಿ, ವಸ್ತುಗಳ ರೂಪದಲ್ಲಿ. ಯಾರಿಗೆ? ಚೀನಾದವ್ರಿಗೆ. ಯಾಕೆ ಕ್ಯಾಟ್ಪೆಸಿಸ್ಸು ಚೀನಾದ ಸೇನಾನಿ ಪಾಂಚವ್ನಿಂದ ಸೋತಿರ್ತಾನೆ. ಇದರಿಂದ ಕಾನಿಷ್ಕನು ಚೀನಾದವರಿಗೆ ಚೀನಾದವರಿಗೆ ಕಪ್ಪ ಕಾಣಿಕೆಯನ್ನು ಕೊಡೋದನ್ನೇ ನಿಲ್ಲಿಸ್ಬಿಡ್ತಾನೆ ಅವನು. ಆಗ ಏನು ಮಾಡ್ತಾನೆ ಅಂದರೆ ಈ ಚೀನಾದ ಸೇನಾನಿ ಪಾಂಚವ್ ಕಾನಿಷ್ಕನನ್ನೇ ಸೋಲಿಸ್ತಾನೆ. ಯಾವ ಟೈಮು ಫಸ್ಟ್ ಟೈಮ್ ಕೇಳ್ತಾರೆ ನೋಡಪ್ಪ, ಇದೇ ಕ್ವಶನ್ ಕೇಳ್ತಾರೆ. ಕಾನಿಷ್ಕನನ್ನು ಮೊದಲ ಬಾರಿಗೆ ಸೋಲಿಸುವವರು ಯಾರು ಅಂದರೆ ಚೀನಾದ ಪಾಂಚವ್. ಇದು ಸಹ ಕ್ವಶನ್ ಆಗಿದೆ ಇದು. ಮತ್ತೆ ಕಾನಿಷ್ಕನು ಮತ್ತೊಂದು ಬಾರಿ ಚೀನಾದ ಮೇಲೆ ದಾಳಿ ಮಾಡ್ತಾನೆ. ಮತ್ತೊಂದು ಬಾರಿ ಏನು ಮಾಡ್ತಾರೆ, ಚೀನಾದ ಮೇಲೆ ದಾಳಿ ಮಾಡ್ತಾರೆ. ಆಗ ಈ ಪಾಂಚವ್ ಏನಿರ್ತಾನಲ್ಲ, ಚೀನಾದ ಸೇನೆ ಪಾಂಚವ್ ಏನಾಗಿರ್ತಾನೆ, ಮರಣ ಹೊಂದಿರ್ತಾನೆ ಆ ಟೈಮಲ್ಲಿ. ಮರಣ ಹೊಂದಿದಾಗ ಅವನ ಮಗ ಇರ್ತಾನೆ ನೋಡಿ, ಅವನ ಮಗ ಪಾಂಚಿಯಾಂಗ್ ಸೇನೆನೇ ಆಗಿರ್ತಾನೆ ಅಲ್ಲಿ. ಪಾಂಚಿಯಾನ್ ಸೇನೆ ಆಗಿರ್ತದೆ. ಅವನನ್ನು ಕಾನಿಷ್ಕ ಸೋಲಿಸ್ತಾನೆ. ಆ ಕಾನಿಷ್ಕ ಸೋಲಿಸಿದ ನಂತರ ಚೀನಾದಿಂದ ಮೂರು ಪ್ರದೇಶಗಳನ್ನು ಏನು ಮಾಡ್ತಾರೆ ಅಂದರೆ ವಶಪಡಿಸ್ಕೋತಾನೆ. ಆ ಮೂರು ಪ್ರದೇಶಗಳನ್ನ ಇದನ್ನ ಕ್ವಶನ್ ಕೇಳಿದ್ದಾರೆ. ಇದು ಇದು ಕೆ ಎಸ್ ಕ್ವಶನ್, ಇದು ಇದು ಸಹ ಕ್ವಶನ್ ಕೇಳಿದ್ದಾರೆ ಇದು. ಓಕೆ, ಇದನ್ನ ಕ್ವಶನ್ ಕೇಳಿದ್ದಾರೆ. ಚೀನಾದಿಂದ ಕಾನಿಷ್ಕನು ವಶಪಡಿಸಿಕೊಂಡ ಮೂರು ಪ್ರಾಂತ್ಯಗಳು ಯಾವುದು ಅಂದರೆ ಕಾಶ್ಗರ್, ಯಾರ್ಕಂಡ್, ಕೋತಾನ್. ಕಾಶ್ಗರ್, ಯಾರ್ಕಂಡ್, ಕೋತಾನ್ ಈ ಮೂರು ಪ್ರದೇಶಗಳ ಏನು ಮಾಡ್ತಾನೆ ಅಂದರೆ ವಶಪಡಿಸ್ಕೋತಾನೆ. ನೆಕ್ಸ್ಟ್, ಕಾನಿಷ್ಕ ಭಾರತದ ಉತ್ತರ ಉತ್ತರಾಖಂಡದ ಹೊರಗಿನ ಭೂಪ್ರದೇಶಗಳನ್ನು ಹೊಂದಿದ ಮೊದಲ ಭಾರತೀಯ ಎಂದು ಕರೀತಾರೆ. ಅಂದರೆ ನಮಗೆ ಏನಿದು, ಇದು ಭಾರತ ಮ್ಯಾಪ್ ಇದು.
ಸಾರಿ, ಇದೊಂದು ಭಾರತ ಮ್ಯಾಪ್ ಅಂದ್ಕೊಳ್ಳಿ. ಇದನ್ನು ಪ್ಲಸ್ ಮುಖಾಂತರ ಮಾಡ್ತಿರಲ್ಲ, ಇದು ಭಾರತ ಮ್ಯಾಪ್ ಅಂತ ಮಾಡೋಕ್ಕೆ ತಗೋತಿರಲ್ಲ. ಇಲ್ಲಿ ಚೀನಾದವರು ಕಂಡು ಬರ್ತಾರೆ ಇಲ್ಲಿ, ಹೌದಲ್ವಾ? ಇಲ್ಲಿ ಚೀನಾ ಚೀನಾ ನಮಗೆ ಪ್ರಾಂತದಲ್ಲಿ ಕಂಡು ಬರ್ತದೆ ನೋಡಿ. ಇದು ಭಾರತ ಅಂದರೆ ಇಷ್ಟು ಭಾರತ ಅಂತ ತಿಳ್ಕೊಳ್ಳಿ, ಇದ್ರ ಹೊರಗೆ ಐತೆ ಇದು. ಇದು ಹೊರಗಡೆನೂ ಸಹ ಚೀನಾವನ್ನು ಚೀನಾದ ಪ್ರದೇಶಗಳನ್ನು ವಶಪಡಿಸ್ಕೋತಾರೆ. ಅದಕ್ಕೆ ಇದನ್ನ ಹೇಳಿರೋದು. ಕಾನಿಷ್ಕ ಭಾರತೀಯ ಖಂಡದ ಹೊರಗಿನ ಹೊರಗೆ ಪ್ರದೇಶಗಳನ್ನು ಹೊಂದಿದ ಮೊದಲ ರಾಜ ಯಾರು ಅಂದರೆ ಕಾನಿಷ್ಕ. ಇದು ಚೀನಾವನ್ನು ವಶಪಡಿಸ್ಕೋತಾರೆ. ಹಾಗಾಗಿ ಹೊರಗಡೆದ ರಾಜ್ಯವನ್ನು ಹೊಂದಿದವರು ಯಾರಂದರೆ ಕಾನಿಷ್ಕ ಹೊಂದಿರ್ತಾರೆ. ಭಾರತದಲ್ಲಿ ಇವನ ವಿಸ್ತರಣೆ ಯಾವ ರೀತಿ ಇದು ಸಾಮ್ರಾಜ್ಯ? ಉತ್ತರದಲ್ಲಿ ಕಾಶ್ಮೀರ್, ದಕ್ಷಿಣದಲ್ಲಿ ಸಿಂಧುವರೆಗೆ ಇರ್ತದೆ, ಸಿಂಧು ನದಿವರೆಗೆ, ಪೂರ್ವದಲ್ಲಿ ಬನಾರಸ್, ಅದೇ ರೀತಿ ಪಶ್ಚಿಮದಲ್ಲಿ ಆಫ್ಘಾನಿಸ್ತಾನದವರೆಗೂ ತನ್ನ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡ್ತಾನೆ. ಧರ್ಮದ ಬಗ್ಗೆ ನೋಡೋಣ ಈಗ, ವೆರಿ ಇಂಪಾರ್ಟೆಂಟ್ ಧರ್ಮ. ಇವರು ನಿಮ್ಗೆ ಮೊದಲೇ ಗೊತ್ತಿರೋ ಹಾಗೆ ಯೂಚಿ ಪಂಗಡಕ್ಕೆ ಸೇರಿದವರು. ಅಲ್ಲಿನ ಸಂಪ್ರದಾಯವನ್ನು ಇವರು ಏನು ಮಾಡ್ತಾರೆ ಅಂತ ಅಲ್ಲಿನ ಸಂಪ್ರದಾಯಗಳನ್ನು ಅನುಸರಣೆ ಮಾಡ್ತಾ ಇರ್ತಾರೆ. ಕ್ವಶನ್ ಇದೇ ಆಗಿರೋದು, ಇವರು ಯಾವ ದೇವರನ್ನು ಆರಾಧನೆ ಮಾಡ್ತಾ ಇದ್ರು ಅಂತ ಕೇಳಿದ್ದಾರೆ. ಇದು ಸಹ ಕ್ವಶನ್ ಆಗಿದೆ. ಇದು ಇದು ಕ್ವಶನ್ ಆಗಿದೆ. ಯೂಚಿ ಅಂತೂ ಸುಮಾರು ಸಲ ಕ್ವಶನ್ ಆಗಿದೆ ಇದು. ಸೂರ್ಯ ದೇವರನ್ನ ಏನು ಮಾಡ್ತಾರೆ ಇವರು ಆರಾಧನೆ ಮಾಡ್ತಾರೆ. ಕುಚಲ್ ಮತ್ತು ವಿಮಾ ಕ್ಯಾಡ್ಪೆಸಿಸ್ ಅವರು ಹಿಂದೂಗಳ ಹಿಂದೂ ಧರ್ಮ ಏನಿರ್ತದೆ ಅದನ್ನ ಅನುಯಾಯಿ ಮಾಡ್ತಾ ಇರ್ತಾರೆ. ಅಂದರೆ ಅದನ್ನ ಅನುಯಾಯಿಗಳಾಗಿರ್ತಾರೆ. ಅದಕ್ಕೆ ಯಾರೋ ಇವನು ಸ್ಥಾಪಕ, ಇವನು ಅವರ ಮಗ ಏನೋ, ಇವರು ಹಿಂದೂ ಧರ್ಮವನ್ನು ಅನುಸಯ ಅನುಯಾಯಿಗಳಾಗಿ ಮಾಡ್ತಾ ಇರ್ತಾರೆ. ಏನಕ್ಕಪ್ಪ ಇದನ್ನ ಇದನ್ನ ಮೆನ್ಷನ್ ಮಾಡ್ದ ಅಂದರೆ ಕಾನಿಷ್ಕ ಜೈನ ಬೌದ್ಧ ಧರ್ಮಕ್ಕೆ ಹೋಗಿರ್ತಾನೆ, ಅದಕ್ಕೆ ಇದನ್ನ ಮೆನ್ಷನ್ ಮಾಡಿರೋದು ಇವರು. ಕಾನಿಷ್ಕ ಪ್ರಾರಂಭದಲ್ಲಿ ಹಿಂದೂ ಧರ್ಮದ ಅನುಯಾಯಿ ಆಗಿರ್ತಾನೆ. ಹೌದು, ಹಿಂದೂ ಧರ್ಮದ ಅನುಯಾಯಿ ಆಗಿರ್ತಾನೆ. ಆದರೆ ಅಶ್ವಘೋಷ ಇವನ್ನೇ ಸಹ ಇವನು ಕಾಶ್ಮೀರದಿಂದ ಕರ್ಕೊಂಬಂದಿರ್ತಾರೆ. ಅಶ್ವಘೋಷನ ಯಾರು ಕಾನಿಷ್ಕ ಯುದ್ಧ ಮಾಡಕ್ಕೆ ಹೋಗ್ತಾನೆ, ಆಗ ಕಾಶ್ಮೀರದಿಂದ ಅಶ್ವಘೋಷನ ಕರ್ಕೊಂಬಂದಿರ್ತಾರೆ. ಇವರ ಪ್ರಭಾವದಿಂದ ಏನಾಗುತ್ತೆ ಅಂದರೆ ಬೌದ್ಧ ಧರ್ಮವನ್ನು ಸ್ವೀಕರಿಸ್ತಾನೆ. ಬೌದ್ಧ ಧರ್ಮವನ್ನು ಸ್ವೀಕರಿಸ್ತಾರೆ ಇವರು. ಅಶ್ವಘೋಷನ ಪ್ರಭಾವದಿಂದ ಬೌದ್ಧ ಧರ್ಮವನ್ನು ಕಾನಿಷ್ಕ ಸ್ವೀಕರಿಸ್ತಾನೆ. ಅಶೋಕ ಉಪಗುಪ್ತನಿಂದ ಸ್ವೀಕರಿಸ್ತಾನೆ ಬೌದ್ಧ ಧರ್ಮವನ್ನು. ಅದೇ ರೀತಿ ಚಂದ್ರಗುಪ್ತ ಮೌರ್ಯ ಬಾಹುಬಲಿಯಿಂದ ಸ್ವೀಕರಿಸ್ತಾನೆ. ಹಾಗೆ ಕಾನಿಷ್ಕನು ಅಶ್ವಘೋಷನಿಂದ ಬೌದ್ಧ ಧರ್ಮವನ್ನು ಸ್ವೀಕರಿಸ್ತಾನೆ. ಆತನ ಆರಂಭಿಕ ನಾಣ್ಯಗಳು ಯಾವ್ಯಾವ ಚಿತ್ರಣವನ್ನು ಹೊಂದಿವೆ ಅಂದರೆ ಚಿತ್ರಗಳಿದ್ದವೆ ಅಂದರೆ ಪರ್ಷಿಯನ್, ಗ್ರೀಕ್ ಮತ್ತು ಹಿಂದೂ ದೇವಾಲಯಗಳ ಚಿತ್ರಣವನ್ನು ಹೊಂದಿದ್ದರು. ಹಿಂದೂ ದೇವಾಲಯ ಇದೊಂದು ಸ್ವಲ್ಪ ಇಂಪಾರ್ಟೆಂಟ್ ಇದು, ಇದನ್ನು ನೋಡ್ಕೊಳ್ಳಿ. ಹಿಂದೂ ದೇವಾಲಯಗಳ ಚಿತ್ರಣವನ್ನು ಮುದ್ರಿಸಿದಂತಹ ಕುಶಾಣರ ರಾಜ ಯಾರು ಅಂದರೆ ಕಾನಿಷ್ಕ. ಇದ್ರ ಬಗ್ಗೆ ಒಂದು ಸ್ವಲ್ಪ ನೋಡಿ.
ತದನಂತರ ಈ ಕುಶಾನನು ಎರಡನೇ ಅಶೋಕ ಅಂತ ಕರೀತಾರೆ. ಕ್ವಶನ್ ಕೇಳಿದ್ದಾರೆ ಇದು ಸಹ, ಎರಡನೇ ಅಶೋಕ ಅಂತ ಯಾರನ್ನ ಕರೀತಾರೆ ಅಂತ ಕೇಳಿದರೆ ಎರಡನೇ ಅಶೋಕ ಅಂದು ಕಾನಿಷ್ಕನ ಕರೀತಾರೆ. ಏನಕ್ಕಪ್ಪ ಕರೀತಾರೆ ಅಂದರೆ ಇವನು ಅಶೋಕನ ರೀತಿಯಲ್ಲೇ ಬೌದ್ಧ ಧರ್ಮವನ್ನು ಪ್ರಚಾರ ಮಾಡ್ತಾನೆ. ಇವನು ಅಶೋಕನ ಬಗ್ಗೆ ನಿಮ್ಗೆ ಹೇಳಿದ್ದೀನಿ ಮೌರ್ಯ ಸಾಮ್ರಾಜ್ಯದಲ್ಲಿ, ಅವನ ರೀತಿಯಾಗಿ ಇವನು ಸಹ ಬೌದ್ಧ ಧರ್ಮವನ್ನು ಪ್ರಚಾರ ಮಾಡ್ತಾನೆ. ಅವನು ಎಲ್ಲೆಲ್ಲಿ ಬೌದ್ಧ ಧರ್ಮವನ್ನು ಪ್ರಚಾರ ಮಾಡ್ತಾನೆ ಅಂದರೆ ಒಂದು ಚೀನಾ, ಟಿಬೆಟು, ಜಪಾನು, ಮಧ್ಯ ಏಷ್ಯಾದಲ್ಲಿ ಏನು ಮಾಡ್ತಾನೆ ಅಂದರೆ ಇವನು ಬೌದ್ಧ ಧರ್ಮವನ್ನು ಪ್ರಚಾರ ಮಾಡ್ತಾನೆ. ಈ ಬೌದ್ಧ ಧರ್ಮ ಪ್ರಚಾರ ಮಾಡುವ ಸಂದರ್ಭದಲ್ಲಿ ಕಾನಿಷ್ಕನು ತೆಗೆದುಕೊಂಡಂತಹ ಪ್ರಮುಖವಾದ ಕ್ರಮಗಳು ಯಾವುವು ಅಂತ ಕೇಳ್ತಾರೆ. ಇದು ಸಹ ಕ್ವಶನ್ ಆಗಿದೆ. ಇದು ಯಾವುದಪ್ಪ ಇದು ಆಗಿದೆ ಅಂದರೆ ಬೌದ್ಧ ಧರ್ಮಕ್ಕೆ ರಾಜ್ಯಾಶ್ರಯವನ್ನು ನೀಡಿ ಅದಕ್ಕೆ ಬೌದ್ಧ ಭಿಕ್ಷುಗಳಿಗೆ ವಿಸ್ತರಿಸಾಗಿದೆ. ಅಂದರೆ ರಾಜಾಶ್ರಯ ಆಶ್ರಯವನ್ನು ಬೌದ್ಧ ಧರ್ಮಕ್ಕೆ ನೀಡ್ತಾರೆ. ಅದು ಯಾರಿಗೆ ನೀಡ್ತಾರೆ ಅಂದರೆ ಬೌದ್ಧ ಭಿಕ್ಷುಗಳಿಗೆ ಏನು ಮಾಡ್ತಾರೆ ಅಂದರೆ ಒಂದು ಆಶ್ರಯವನ್ನು ಒಂದು ಮನೆಗಳ ರೀತಿಯಲ್ಲಿ ಕಟ್ಕೊಡ್ತಾರೆ ಅವರು, ಆಯಿತಾ. ಅಲ್ಲಿ ಉಳಿಕೊಳ್ಳೋಕೆ ಏನು ಮಾಡ್ತಾರೆ ಅಂದರೆ ಒಂದು ಮಳೆಗ ಮನೆಗಳ ರೀತಿಯಲ್ಲಿ ಅಲ್ಲಿ ಅವ್ರಿಗೆ ಉಳ್ಕೊಳ್ಳ ಉಳಿಕೊಳ್ಳೋಕೆ ಏನು ಮಾಡ್ತಾರೆ ಅಂದರೆ ಕಟ್ಟಿರ್ತಾರೆ ಅವರು. ಓಕೆ, ಅದೇ ರೀತಿ ಅವರು ವಿಹಾರಗಳನ್ನು ಹಾಗೂ ಮಠಗಳನ್ನು ಏನು ಮಾಡ್ತಾರೆ ಕಟ್ಟಿರ್ತಾರೆ. ವಿಹಾರಗಳನ್ನು ಮತ್ತು ಮಠಗಳನ್ನು ಕಟ್ಟಿರ್ತಾರೆ. ತನ್ನ ಧರ್ಮ ಪ್ರಚಾರಕ ಪ್ರಚಾರ ತನ್ನ ಧರ್ಮ ಪ್ರಚಾರ ಪ್ರಚಾರಕರನ್ನು ಜಪಾನ್, ಟಿಬೆಟ್, ಮಧ್ಯ ಏಷ್ಯಾ ರಾಷ್ಟ್ರಗಳಿಗೆ ಕಳಿಸ್ತಾನೆ. ಇದು ನೋಡಿ, ಇದು ವೆರಿ ಇಂಪಾರ್ಟೆಂಟ್ ಇದು. ಓಕೆ, ಇದನ್ನ ಆಲ್ರೆಡಿ ಸುಮಾರು ಸಲ ಕ್ವಶನ್ ಆಗ್ಬಿಟ್ಟಿದೆ, ಇದು ತುಂಬ ಸಲ ಕ್ವಶನ್ ಆಗಿದೆ. ಏನಪ್ಪ ಕ್ವಶನ್ ಅದು? ಸಾಮಾನ್ಯ ಶಕ ವರ್ಷ ನೂರ ಎರಡರಲ್ಲಿ ಕಾಶ್ಮೀರದ ಕುಂಡಲಿವನದಲ್ಲಿ, ಇದೇ ಸಹ ಕ್ವಶನ್ ಆಗಿದೆ. ಕಾಶ್ಮೀರದ ಕುಂಡಲಿವನದಲ್ಲಿ ನಾಲ್ಕನೇ ಬೌದ್ಧ ಸಮ್ಮೇಳನವನ್ನು ಇವರು ಯಾರು? ಕಾನಿಷ್ಕನು ಆಯೋಗ ಮಾಡ್ತಾರೆ. ಓಕೆ, ನಾಲ್ಕನೇ ಬೌದ್ಧ ಸಮ್ಮೇಳನವನ್ನು ಯಾರು ಆಯೋಜಿಸಿದ್ರು ಅಂದರೆ ಕಾನಿಷ್ಕ. ಎಲ್ಲಿ ಆನಿಷ್ಕ ಎಲ್ಲಿ ಆಯೋ ಆಯೋಜನೆ ಮಾಡಿದ್ರು ಅಂದರೆ ಕುಂಡಲಿವನದಲ್ಲಿ ಮಾಡ್ತಾರೆ. ಇದರ ಅಧ್ಯಕ್ಷತೆ ಯಾರು ಅಂತ ಕೇಳ್ತಾರೆ. ಯಾರು ಅಧ್ಯಕ್ಷೆ? ವಿಶ್ವಾಮಿತ್ರ ಅಧ್ಯಕ್ಷೆ. ಉಪಾಧ್ಯಕ್ಷತೆ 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 ಯಾರು ವಹಿಸ್ಕೊಂಡಿರ್ತಾರೆ ಅಂತ ಕೇಳ್ತಾರೆ. ಉಪಾಧ್ಯಕ್ಷತೆ ವಹಿಸ್ಕೊಂಡವರು ಅಶ್ವಘೋಷ ಅವರು ಉಪಾಧ್ಯಕ್ಷತೆಯನ್ನು ವಹಿಸ್ಕೊತಾರೆ. ಇದರ ಉದ್ದೇಶ ಏನಪ್ಪ? ಯಾವ ಥರ ಈ ನಾಲ್ಕನೇ ಬೌದ್ಧ ಸಮ್ಮೇಳನದ ಉದ್ದೇಶ ಏನು? ಅದನ್ನ ಸಂಗೀತ ಅಂತಲೂ ಕರೀತಾರೆ. ನಾಲ್ಕನೇ ಬೌದ್ಧ ಸಮ್ಮೇಳನ, ನಾಲ್ಕನೇ ಬೌದ್ಧ ಸಮ್ಮೇಳನದ ಬದಲು ನಾಲ್ಕನೇ ಬೌದ್ಧ ಸಂಗೀತಗಳು ಅಂತಲೂ ಸಹ ಕರೀತಾರೆ. ಒಟ್ಟು ನಾ ನಾಲ್ಕು ಬೌದ್ಧ ಸಮ್ಮೇಳನಗಳು ನಡೀತವೆ. ಅಶೋಕನಲ್ಲಿ ಮೂರನೇದು ಹೇಳಿದ್ದೀನಿ ಆಲ್ರೆಡಿ, ಇದು ನಾಲ್ಕನೇದು, ಆಯಿತಾ. ಏನು ಉದ್ದೇಶ ಇದರದ್ದು ಏನಂತ ನೋಡೋಣ. ಈ ಧರ್ಮದಲ್ಲಿದ್ದ ವಿವಾದಗಳನ್ನು ಈ ಧರ್ಮದಲ್ಲಿದ್ದ ವಿವಾದಗಳನ್ನು ಪರಿಹರಿಸೋದು. ಅಂದರೆ ಯಾವ ರೀತಿ ಇದರಲ್ಲಿ ಧರ್ಮದ ಬಗ್ಗೆ ವಿಚಾರಣೆ ಮಾಡಬೇಕು, ಯಾವ ಭಾಷೆಯಲ್ಲಿ ಬರೀಬೇಕು, ಮತ್ತು ಇದರಲ್ಲಿ ಯಾವ ಯಾರನ್ನ ಅಡಾಪ್ಟ್ ಮಾಡ್ಕೋಬೇಕು, ಇದ್ರ ಬಗ್ಗೆ ಏನು ಮಾಡ್ತಾರೆ ಅಂದರೆ ವಿವಾದಗಳಿದ್ದು ಅದನ್ನೇ ಏನು ಮಾಡ್ತಾರೆ ಬಗೆಹರಿಸ್ತಾರೆ. ಓಕೆ, ಪವಿತ್ರ ಗ್ರಂಥಗಳಾದ ಪಿಟಕಗಳ ಮೇಲೆ ವಿಮರ್ಶೆಯನ್ನು ಪಡೀತಾರೆ. ಅಂದರೆ ಇದರಲ್ಲಿ ತ್ರಿಪಿಟಕಗಳು ಕಂಡುಬರ್ತವೆ ಇಲ್ಲಿ. ಓಕೆ, ಇದರಲ್ಲಿ ಮೂರು ತ್ರಿಪೀಠಗಳು ಕಂಡುಬರ್ತವೆ. ಅವು ಯಾವುವು ಅಂದರೆ ನಿಮಗೆ ಬೌದ್ಧ ಧರ್ಮ ಬಂದಾಗ ನಾನು ಅದರ ಬಗ್ಗೆ ವಿಶ್ಲೇಷಣೆ ಮಾಡ್ತೇನೆ. ಅವು ಯಾವುವು ಅಂದರೆ, ಒಂದು ಇದ್ದೇ ಹೇಳ್ಬಿಡ್ತೀನಿ ಈಗಲೇ. ಒಂದು ಸುತ್ತ ಪೀಠಕ, ಅಭಿಧಮ್ಮ ಪೀಠಕ ಮತ್ತು ವಿನಯ ಪೀಠಕ. ಈ ಮೂರು ಪೀಠಗಳ ಬಗ್ಗೆ ಇವರು ವಿಮರ್ಶೆಯನ್ನು ಕೊಡ್ತಾರೆ. ಇವರು ಇವುಗಳನ್ನು ಏನಂತ ಕರೀತಾರೆ ಅಂದರೆ ಇವುಗಳನ್ನು ಮಹಾವಿಭಾಷ್ಯ ಎಂದು ಕರೆಯಲ್ಪಡುತ್ತದೆ. ಏನು ಈ ತ್ರಿ ತ್ರಿಪೀಠಗಳ ಇವನು ಮಹಾವಿಭಾಷಿಕ ಎಂದು ಕರೆದು ಅದಕ್ಕೆ ಆದಂತಹ ಒಂದು ಪುಸ್ತಕ ರೂಪವನ್ನು ತಂದು ಕೊಡ್ತಾರೆ. ಪುಸ್ತಕನೇ ಬರೆದು ಬಿಡ್ತಾರೆ ಅದರಲ್ಲಿ. ಇದು ಬೌದ್ಧ ತತ್ವಶಾಸ್ತ್ರದ ಪ್ರಮಾಣಬದ್ಧ ಗ್ರಂಥವಾಗಿದೆ. ಯಾವುದು? ಮಹಾವಿಭಾಷ್ಯ. ಇದು ಕೇಳ್ತಾರೆ, ಮಹಾವಿಭಾಷ್ಯ ಯಾವುದಕ್ಕೆ ಸಂಬಂಧಿಸಿದೆ ಅಂದರೆ ಇದು ಬೌದ್ಧ ಧರ್ಮದ ಪೀಠಕಗಳ ಬಗ್ಗೆ, ತ್ರಿಪೀಠಗಳ ಬಗ್ಗೆ ಸಂಬಂಧಿಸಿದೆ ಅಂತ ಹೇಳಬೇಕು. ನೆಕ್ಸ್ಟ್ ಗಾಂಧಾರ ಕಲೆ ಬಗ್ಗೆ ನೋಡೋಣ. ವೆರಿ ಇಂಪಾರ್ಟೆಂಟ್, ಇವ್ರ ಕಾಲದಲ್ಲಿ ಗಾಂಧಾರ ಕಲೆ ಬಂದಿತ್ತು ನೋಡಿ. ಕಾನಿಷ್ಕನು ಮಹಾನ್ ಕಲಾ ಪೋಷಕನಾಗಿರ್ತಾನೆ. ಇವರ ಕಟ್ಟಡಗಳು ಹೆಚ್ಚಾಗಿ ಗಾಂಧಾರ, ಮಥುರ, ಕಾನಿಷ್ಕಪುರ ಹಾಗೂ ತಕ್ಷಶಿಲಾಗಳಲ್ಲಿ ಕಂಡುಬರುತ್ತದೆ. ಇದು ಸಹ ಕ್ವಶನ್ ಆಗಿದೆ. ಕುಶಾನರ ಕಾಲದಲ್ಲಿ ಗಾಂಧಾರ ಕಲೆ ಅಥವಾ ಗ್ರೀಕ್ ಗ್ರೀಕೋ ಬೌದ್ಧ ಶೈಲಿಯ ಬೆಳವಣಿಗೆಗಳು ಕಂಡುಬರ್ತವೆ ಇಲ್ಲಿ. ಅಂದರೆ ಗಾಂಧಾರ ಕಲೆಗಳು ಇವರ ಕಾಲದಲ್ಲೇ ಬೆಳವಣಿಗೆ ಬಂದಿತ್ತು. ಇದು ಸಹ ಕೇಳಿದರೆ ಗಾಂಧಾರ ಕಲೆ ಯಾವ ಕಾಲದಲ್ಲಿ ಕಂಡುಬರುತ್ತೆ ಅಂದರೆ ಕಾನಿಷ್ಕನ ಅಂದರೆ ಕುಶಾನರ ಕಾಲದಲ್ಲಿ ಕಂಡುಬರುತ್ತದೆ. ಭಾರತೀಯ ನೋಡಿ, ಇದು ಇಂಪಾರ್ಟೆಂಟ್. ಗಾಂಧಾರ ಕಲೆ ಅಂದರೆ ಯಾವುದು ಅಂತ ಕೇಳಿದ್ದಾರೆ. ಭಾರತೀಯ ಮತ್ತು ಗ್ರೀಸ್ ಸಂಸ್ಕೃತಿಯ ಮಧ್ಯೆ ಮುಕ್ತ ಸಂಪರ್ಕದಿಂದ ಗಾಂಧಾರ ಕಲೆ ಪಾರಂಪರೆ ಏನಂತಂದರೆ ಹೊಸದಾಗಿ ಸೃಷ್ಟಿಯಾಗುತ್ತೆ. ಅಂದರೆ ಭಾರತೀಯ ಸಂಸ್ಕೃತಿ ಮತ್ತು ಗ್ರೀಕ್ ಸಂಸ್ಕೃತಿ ಎರಡರ ಮಿಶ್ರಣದಿಂದ ಬಂದಿತ್ತು ಯಾವುದಂದರೆ ಗಾಂಧಾರ ಕಲೆ. ಎರಡರ ಸಮ್ಮಿಶ್ರಣದಿಂದ ಬಂದಿತ್ತೆ ಈ ಗಾಂಧಾರ ಕಲೆ. ಗಾಂಧಾರ ಸ್ಕೂಲ್ ಆಫ್ ಆರ್ಟ್ಸ್ ಅಂತ ಕರೀತಾರೆ ಇದಕ್ಕೆ. ಓಕೆ, ನೆಕ್ಸ್ಟ್ ಇದು ಭಾರತೀಯ ಮತ್ತು ಗ್ರೀಕ್ ಕಲಾಶೈಲಿಗಳ ಸಮ್ಮಿಶ್ರಣದಿಂದ ಪ್ರತಿನಿಧಿಸುತ್ತದೆ. ಹೇಳ್ತಾನೆ ಈಗಲೇ, ಇವೆರಡರ ಮ ಸಮ್ಮಿಶ್ರಣದಿಂದ ಬಂದಿತ್ತು ಯಾವುದು? ಗಾಂಧಾರ. ಈ ಕಲಾಶೈಲಿಯು ಗಾಂಧಾರ ಪ್ರದೇಶದಲ್ಲಿ ಉಗಮವಾಗುತ್ತದೆ. ಏನಕ್ಕೆ ಅಂದರೆ ಹೆಸರು ಏನಕ್ಕೆ ಅಂತ ಬರುತ್ತು ಅಂದರೆ ಇದು ಫಸ್ಟ್ ಬಾರಿಗೆ ಈ ಕಾ ಕುಶಾನರು ಗಾಂಧಾರದಲ್ಲಿ ಇದನ್ನು ಸ್ಥಾಪನೆ ಮಾಡ್ತಾರೆ. ಹಾಗಾಗಿ ಇದು ಗಾ ಗಾಂಧಾರ ಪ್ರದೇಶದಲ್ಲಿ ಕಂಡುಬರೋದ್ರಿಂದ ಇದು ಗಾಂಧಾರ ಎಂದು ಕರೀತಾರೆ. ಇದನ್ನು ಏನು ಮಾಡ್ತಾರೆ ಅಂದರೆ ಗಾಂಧಾರ ಕಲೆ. ಅಲ್ಲಿ ಕಲೆ ಗಾಂಧಾರ ಎಂಬ ಪ್ರದೇಶದಲ್ಲಿ ಕಲೆ ಮಾಡ್ತಾ ಇರ್ತಾರೆ, ಅಲ್ಲೇ ಗಾಂಧಾರ ಕಲೆ ಅಂತ ಕರೀತಾರೆ. ಗಾಂಧಾರ ಈಗ ಯಾವ ಪ್ರದೇಶದಲ್ಲಿ ಇದೆ ಅಂತ ಕೇಳಿದರೆ ಇದು ಸಹ ಕ್ವಶನ್ ಆಗಿದೆ. ಇದು ಸಹ ಕ್ವಶನ್ ಇದು. ಗಾಂಧಾರ ಪ್ರದೇಶವು ಪ್ರಸ್ತುತ ಈಗ ಅಫ್ಘಾನಿಸ್ತಾನದಲ್ಲಿದೆ.
ಗಾಂಧಾರ ಶೈಲಿಯ ಪ್ರಮುಖ ಲಕ್ಷಣಗಳು ಕಂಡುಬರ್ಬೇಕೀಗ ಯಾವ್ಯಾವ ರೀತಿ ಇತ್ತಪ್ಪ ಅಂತ. ಈ ಕಲಾ ಶೈಲಿಯಲ್ಲಿ ಆಳೆತ್ತರದ ಗೌತಮ ಬುದ್ಧನ ವಿಗ್ರಹಗಳನ್ನು ಕೆತ್ತಲಾಗಿದೆ. ಅಲ್ಲಿಯವರೆಗೂ ಇವರು ಕೆತ್ತಕ್ಕಿಂತ ಮುಂಚಿತವಾಗಿ ಯಾವ ರೀತಿ ಇತ್ತು ಅಂದರೆ, ಆ ಬುದ್ಧನ ವಿಗ್ರಹ ಕಮಲ ಹಾಗೂ ಛತ್ರಿ ಮುಂತಾದ ಚಿಹ್ನೆಗಳ ರೂಪದಲ್ಲಿ ತೋರಲಾಗ್ತಿತ್ತು. ಆದರೆ ಈ ಗಾಂಧಾರ ಶೈಲಿ ಬಂದಾಗಿಂದ ಆಳೆತ್ತರದ ಗೌತಮ ಬುದ್ಧ ವಿಗ್ರಹನ ಮಾಡ್ತಾರೆ ಅವರು. ಅಂದರೆ ಒಂದು ಸ್ಟ್ಯಾಚ್ಯೂ ಇರ್ತದಲ್ಲ, ಸ್ಟ್ಯಾಚ್ಯೂ ಥರ ಮಾಡ್ತಾರೆ. ಇದು ವಿಗ್ರಹಗಳನ್ನು ಕೆತ್ತುವಾಗ ನೋಡಿ, ಅವರು ವಿಗ್ರಹ ಕೆತ್ತಬೇಕು ಅಂದರೆ ಯಾವ ರೀತಿ ಇತ್ತು ಅಂದರೆ, ದೇಹ ವಿನ್ಯಾಸದ ಅನುಪಾತದೊಂದಿಗೆ ದೇಹ ವಿನ್ಯಾಸದ ಅನುಪಾತದೊಂದಿಗೆ ಸ್ನಾಯುಗಳು, ಮೀಸೆ ಮುಂತಾದವುಗಳನ್ನು ಸ್ವಾಭಾವಿಕ ಜೋಡಣೆಯೊಂದಿಗೆ ಮೂಡಣೆ ಏನೋ ಮೂಡಿಸ್ತಾರೆ, ಅಲ್ಲಿ ಚಿತ್ರಣ ಮಾಡ್ತಾರೆ, ಅಲ್ಲಿ ಕೆತ್ತನೆ ಮಾಡ್ತಾರೆ. ಅಯ್ಯೋ, ಇದು ಇಂಪಾರ್ಟೆಂಟ್ ನೋಡಿ, ಸ್ನಾಯುಗಳು ಮತ್ತು ಮೀಸೆ ಅಂದರೆ ದೇಹ ವಿನ್ಯಾಸ ದೇಹ ವಿನ್ಯಾಸದ ಅನುಪಾತದೊಂದಿಗೆ ಸ್ನಾಯು ವಿನ್ಯಾಸಗಳು ಮತ್ತು ಮೀಸೆ ಏನಿದೆ ಇದನ್ನು ಸಹ ಅಲ್ಲಿ ಕೆತ್ತನೆ ಮಾಡ್ತಿದ್ರು. ಯಾವುದರಿಂದ ಕೆತ್ತನೆ ಮಾಡ್ತಿದ್ರು ಮತ್ತು ಹೇಗೆ ಕೆತ್ತನೆ ಮಾಡ್ತಿದ್ರು? ಈ ಕಲೆಯ ನಮೂದನೆಗಳನ್ನು ನಮೂದನೆಗಳಲ್ಲಿ ಬಟ್ಟೆಯ ಮಡಿಕೆಗಳು ಮತ್ತು ನೆರಿಗೆಗಳನ್ನು ತುಂಬ ಸೂಕ್ಷ್ಮವಾಗಿ ಪ್ರದರ್ಶಿಸಲಾಗುತ್ತಿತ್ತು, ಅಂದರೆ ತೋರಿಸಲಾಗುತ್ತಿತ್ತು. ಅಲ್ಲಿ ಆ ಕೆತ್ತನೆಯಲ್ಲಿ ತುಂಬ ಸೂಕ್ಷ್ಮವಾಗಿ ಕೆತ್ತನೆ ಮಾಡ್ತಿದ್ರು. ಬಟ್ಟೆಯ ಮಡಿಕೆಗಳು ಹಾಗೂ ನೆರಿಗೆಗಳನ್ನು ತುಂಬ ಸೂಕ್ಷ್ಮವಾಗಿ ಕೆತ್ತಲಾಗುತ್ತಿತ್ತು. ಇದು ಇಂಪಾರ್ಟೆಂಟ್ ನೋಡಿ, ಇದು ಕ್ವಶನ್ ಆಗಿದೆ. ಇದು ಇದು ಕ್ವಶನ್ ಆಗಿದೆ. ಏನಂದರೆ ಇವರ ಕಲೆಗಳಿಗೆ ಏನು ಮಾಡ್ತಿದ್ರು, ಪಾಲಿಶ್ ಕೊಡ್ತಾಯಿದ್ರು, ಶೈನಿಂಗ್ ಬರೋಕ್ಕೋಸ್ಕರ ಇವರ ಕಲೆಗಳಿಗೆ ಮೆರುಗುಗಳನ್ನು ಕೊಡ್ತಾಯಿದ್ರು. ಯಾವುದರಿಂದ ಇವರು ತಯಾರಿಸ್ತಿದ್ರಪ್ಪ ಅಂದರೆ, ಇವರು ಕಲ್ಲು, ಅರಳುಗಚ್ಚು, ಜೇಡಿ ಮನೆಯಿಂದ ಈ ಕಾನಿಷ್ಕದವರು ತಮ್ಮ ವಿಗ್ರಹಗಳನ್ನೇ ಮಾಡ್ತಾರೆ, ಕೆತ್ತನೆ ಮಾಡ್ತಾಯಿದ್ರು. ಇದರಲ್ಲಿ ಬಳಕೆ ಆಗಿರುವ ತಾಂತ್ರಿಕತೆ ಗ್ರೀಕ್ ಶೈಲಿ ಆಗಿದ್ದರೆ, ಅಂದರೆ ಏನೇ ಆದರೂ ಟೆಕ್ನಾಲಜಿ ಏನಿದ್ರೆ ಈ ಟೆಕ್ ಈ ಟೆಕ್ ಏನಿದ್ರೆ ಈ ಟೆಕ್ಕು ಗ್ರೀಕ್ ಶೈಲಿ ಆಗಿದ್ದರೆ ಅದರ ಆದರ್ಶ, ಸ್ಫೂರ್ತಿ ಮತ್ತು ವ್ಯಕ್ತಿತ್ವ ನಮ್ಮ ಭಾರತೀಯರದಾಗಿತ್ತು. ಹಾಗಾಗಿ ಎರಡರ ಮಿಶ್ರಣದಿಂದಲೇ ಆ ಗಾಂಧಾರ ಕಲೆ ಬಂದಿತ್ತು. ನಮಗೆ ಎಸ್ ಮಜುಂದಾರ್ ಅವರು ತಮ್ಮ ಅಭಿಪ್ರಾಯವನ್ನು ಹೇಳ್ತಾರೆ. ಏನಂತ ಹೇಳ್ತಾರೆ ನೋಡಿ, ಗಾಂಧಾರ ಕಲಾಗಾರನು ಗ್ರೀಕ್ ಕರಕುಶಲತೆ ಮತ್ತು ಭಾರತೀಯ ಹೃದಯವನ್ನು ಹೊಂದಿದನು ಎಂದು ಹೇಳಿದ್ದಾರೆ. ಸೇಮ್ ಗಾಂಧಾರ ಕಲೆಗೆ ಒಂದು ಗ್ರೀಕು ಹಾಗೂ ಭಾರತೀಯ ಎರಡು ಸಮ್ಮಿಶ್ರಣದಿಂದ ಬಂದಿದೆ ಈ ಗಾಂಧಾರ ಕಲೆ. ನೆಕ್ಸ್ಟ್ ಇದು ಎಂಟನೇ ತರಗತಿಯಲ್ಲಿ ಕಂಡು ಬಂದದ್ದು.
ಓಕೆ, ಇದು ಎಂಟನೇ ತರಗತಿಯಲ್ಲಿ ಕಂಡು ಬಂದಂಥದ್ದು. ನೆಕ್ಸ್ಟು ಏನಪ್ಪ ಇದು? ಗಾಂಧಾರ ಶಿಲ್ಪಕಲೆಯು ಇವರಿಂದ ವಿಕಸನಗೊಂಡಿತು. ಹೇಳಿದಿವಾ, ಗಾಂಧಾರ ಶಿಲ್ಪಕಲೆ ಯಾರಿಂದ ವಿಕಸನಗೊಂಡಿತು? ಕುಶಾಣರಿಂದ ಗಾಂಧಾರ ಶಿಲ್ಪಕಲೆಯು ವಿಕಸನಗೊಂಡಿತು, ಅಂದರೆ ಸ್ಥಾಪನೆಗೊಂಡಿತು. ಮೌರ್ಯರ ನಂತರ ಕಾಣಿಸುವ ಪ್ರಮುಖ ರಾಜಮನೆತನವೇ ಕುಶಾಣರು. ಯಾವುದಲ್ಲಿ? ಉತ್ತರ ಭಾರತದಲ್ಲಿ. ಉತ್ತರ ಭಾರತದಲ್ಲಿ ಕಂಡು ಬಂದಿದ್ದೆ ಯಾರು? ಇವರು. ಯಾರು? ಮೌರ್ಯರ ನಂತರ ಕಂಡು ಬಂದೆ ಉತ್ತರ ಭಾರತದಲ್ಲಿ ಇವರು ಕಂಡುಬರ್ತದೆ. ಇವರು ಎಲ್ಲಿಂದ ವಲಸೆ ಬಂದವರು ಅಂತ ಕೇಳ್ತಾರೆ, ಮಧ್ಯ ಏಷ್ಯಾದಿಂದ ಭಾರತಕ್ಕೆ ಬಂದವರೆಂದು ಮೂಲಗಳು ತಿಳಿಸ್ತವೆ. ಅಂದರೆ ಯಾವುದು? ಚೀನಾ. ಹಿಂಗೂ ಕೇಳ್ತಾರೆ, ಮಧ್ಯ ಏಷ್ಯಾ ಅಂದ್ರೆ ಕೇಳಿದ್ರು ಅದನ್ನೇ ಬರೀಬೇಕು, ಚೀನಾ ಅಂತ ಕೇಳಿದ್ರು ಇದೇ ಬರೀಬೇಕು ಉತ್ತರ. ಮಧ್ಯ ಏಷ್ಯಾ ಅಂತ ಇದ್ರು ಕೊಡುವ ಉತ್ತರ ಹಾಕ್ತಾರೆ, ಚೀನಾ ಅಂತ ಸಹ ಉತ್ತರ ಕೊಡ್ಬೇಕಲ್ಲಿ. ಆಪ್ಷನ್ ಹೆಂಗಿರ್ತದೆ ಅದ್ರ ಮೇಲೆ ನೋಡಿ. ಈಗ ಆಗಲೇ ನೋಡಿದ್ದೀನಿ, ಇವರು ಯೂಚಿ ಸಂತತಿಗೆ ಸೇರಿದವರು. ಇದೇ ಸಮಯದಲ್ಲಿ ವಾಯುವ್ಯ ಭಾಗದಲ್ಲಿ ಶಕರು ಮತ್ತು ಪಾರ್ಥಿಯನ್ನರು ನೆಲೆಸಿರ್ತಾರೆ. ವಾಯುವ್ಯ ಭಾಗ ಅಂದರೆ ಆ ನೈ ವ ಇದೇನಿದೆ ಇಲ್ಲಿ ಪಾಕಿಸ್ತಾನದ ಇದರ ಇದೆಯಲ್ಲ ಅಲ್ಲಿ ಕಂಡು ಬರ್ತದೆ ಅದು ವಾಯುವ್ಯ ಭಾಗ. ಓಕೆ, ಆನೆ ವಾಯಿ. ಓಕೆ, ಆಗ್ನೇಯ, ನೈಋತ್ಯ, ವಾಯು, ಈಶಾನ್ಯ. ಹ್ಞೂ ಇದು ಕಂಡುಬರ್ತದೆ. ಇಲ್ಲಿ ವಾಯುವ್ಯ ಭಾಗದಲ್ಲಿ ಯಾರ್ಯಾರು ಕಂಡುಬರ್ತಾರಪ್ಪ ಅಂದರೆ ಶಕರರು ಮತ್ತು ಪಾರ್ಥಿಯನ್ನರು ಕಂಡುಬರ್ತಾರೆ. ಕುಶಾಣರು ಶಕ ಹಾಗೂ ಪಾರ್ಥಿಯರನ್ನು ಸೋಲಿಸಿ ಗಾಂಧಾರ ಪ್ರದೇಶವನ್ನು ವಶಪಡಿಸ್ಕೋತಾರೆ. ಯಾವುದು ನೋಡಿ, ಇದೇ ಜಾಗದಲ್ಲಿ ಇರೋದು ಆಫ್ಘಾನಿಸ್ತಾನ ವಾಯುವ್ಯ ಭಾಗದಲ್ಲಿ. ಗಾಂಧಾರ ಎಲ್ಲಿದೆ ಅಂದರೆ ವಾಯುವ್ಯ ಭಾಗದಲ್ಲೇ ಐತೆ. ಈ ಗಾಂಧಾರ ಆಫ್ಘಾನಿಸ್ತಾನ ಅಂದರೆ ಐತೆ ಇದು. ಓಕೆ, ಗಾಂಧಾರ ಆಫ್ಘಾನಿಸ್ತಾನ ಅಂದರೆ ವಾಯುವ್ಯ ಭಾಗದಲ್ಲಿ. ಎಲ್ಲಿಂದ ಬಂದಿತ್ತು ಅಂದರೆ ಅಲ್ಲೇ ಗಾಂಧಾರ ಕಲೆಗಳನ್ನು ಸ್ಥಾಪನೆ ಮಾಡ್ತಾರೆ. ಹಾಗಾಗಿ ಇವರು ಶಕ ಮತ್ತು ಪಾರ್ಥಿಯನ್ನರನ್ನು ಸೋಲಿಸಿ ಗಾಂಧಾರ ಪ್ರದೇಶವನ್ನು ಏನು ಮಾಡ್ತಾರೆ, ವಶಪಡಿಸ್ಕೋತಾರೆ. ಸ್ಥಾಪಕ ಹೇಳಿದ್ದೀನಲ್ವಾ, ಕುಜಲ್ ಕಡ್ ಫೀಸಿಸ್ ಇದರ ಸ್ಥಾಪಕನಾಗಿರ್ತಾನೆ. ವಿಮಾಗಡ್ ಪೀಸಿಸ್ ಮತ್ತು ಕಾ ಕಾನಿಷ್ಕ ಇವರ ಮುಖ್ಯ ದೊರೆಗಳಾಗಿರ್ತಾರೆ. ಹೇಳಿದ್ದೀನಿ, ಯೂಚಿಗಳು ಮೂಲತಃ ಬುಡಕಟ್ಟುಗಳಿಗೆ ಸಂಬಂಧಿಸಿದವರು. ಇವರು ಯೂಚಿ ಎಂಬ ಬುಡಕಟ್ಟಿಗೆ ಸಂಬಂಧಿಸಿದವರು. ಅಂದರೆ ಕುಜಲ್ ಕಾಟ್ಪೇಸಿಸ್ ನೇತೃತ್ವದಲ್ಲಿ ಯೂಚಿ ಬಣಗಳು ಏನು ಮಾಡ್ತದಂದರೆ ತಮ್ಮ ಸ್ವಾತಂತ್ರ್ಯವನ್ನು ಅಥವಾ ಐಕ್ಯತೆಯನ್ನು ಘೋಷಣೆ ಮಾಡ್ಕೋತಾರೆ. ಆದರೆ ಯೂಚಿ ಪಂಗಡವನ್ನು ಸ್ಥಾಪಿಸ್ತವ್ರೆ ಇವರೇ. ಅದೇ ನಮಗೆ ಕುಶಾಣರು. ಯೂಚಿ ಅಂದರೆ ಕುಶಾಣರು. ಈತನು ಎಲ್ಲಿಂದ ತನ್ನ ನೆಲೆಸಿದನು ಅಂದರೆ ಇವನು ಹಿಂದೂ ಕುಶ್ನ ಬೆಟ್ಟಗಳನ್ನು ದಾಟಿ ಕಾಬೂಲ್ ಮತ್ತು ಕಾಶ್ಮೀರ ಪ್ರದೇಶಗಳಲ್ಲಿ ನೆಲೆಸ್ತಾನೆ. ಹೇಳಿದ್ವಿ ಆಗಲೇ ಇದುಮೆ, ಕಾಬೂಲ್ ಮತ್ತು ಕಾಶ್ಮೀರ ಪ್ರದೇಶಗಳನ್ನು ಭಾರತದಲ್ಲಿ ಸ್ಥಾಪನೆ ಮಾಡಿರ್ತಾರೆ. ಇದು ವೆರಿ ಇಂಪಾರ್ಟೆಂಟ್. ಇದು ಇದು ಸಹ ಕ್ವಶನ್ ಆಗಿದೆ ಆಲ್ರೆಡಿ. ಕುಶಾಣರ ಕಾಲದಲ್ಲಿ ಚಿನ್ನದ ನಾಣ್ಯಗಳನ್ನು ಹೊರಡಿಸಿದವರು ಯಾರು ಅಂತ ಕೇಳಿದ್ದಾರೆ. ಯಾರಂದರೆ ವಿಮಾ ಕಾಡ್ಪೇಸಿಸ್ ಏನು ಮಾಡ್ತಾರೆ, ಇವನ ಕಾಲದಲ್ಲಿ ಚಿನ್ನದ ನಾಣ್ಯಗಳನ್ನು ಹೊರಡಿಸಿದ್ದಾನೆ. ಚಿನ್ನದ ನಾಣ್ಯಗಳನ್ನು ಈ ಕುಶಾಣರ ಕಾಲದಲ್ಲಿ ಯಾರು ಹೊರಡಿಸಿದರು ಅಂದರೆ ವಿಮಾ ಕಾಡ್ಪೇಸಿಸ್ ರವರು ಹೊರಡಿಸ್ತಾರೆ.
ತದನಂತರ ಮುಂದೆ ಏನಾಗುತ್ತೆ ಅಂದರೆ, ಇಲ್ಲಿಂದ ಮುನ ಮುಂದಕ್ಕೆ ಕುಶಾನರು ಚಿನ್ನ ಒಂದೇ ಅಲ್ಲ, ಚಿನ್ನದ ಜೊತೆಗೆ ತಾಮ್ರದ ನಾಣ್ಯಗಳನ್ನು ಸಹ ಏನು ಮಾಡ್ತಾರೆ, ಟಂಕಿಸ್ತಾರೆ, ಅಂದರೆ ಮುದ್ರಣ ಮಾಡ್ತಾರೆ, ಪ್ರಿಂಟ್ ಮಾಡ್ತಾರೆ. ವಿಮಾ ಕಾಡ್ಪೇಸಿಸ್ನ ನಂತರ ಬಂದವರು ಯಾರಂದರೆ ಕಾನಿಷ್ಕ. ಇದು ನೋಡಿ, ಇದು ಸಹ ಕ್ವಶನ್ ಆಗಿದೆ, ತುಂಬ ಸಲ ಕ್ವಶನ್ ಆಗ್ಬಿಡುತ್ತಪ್ಪ ಇದಂತ. ಇವನು ಸಾಮಾನ್ಯ ಶಕವರ್ಷ ಎಪ್ಪತ್ತೆಂಟರಲ್ಲಿ ಏನು ಮಾಡ್ತಾನೆ ಅಂದರೆ ಯುದ್ಧ ಇದು ರಾಜ್ಯಕ್ಕೆ ಬರ್ತಾನೆ, ತನ್ನ ರಾಜ್ಯಾಡಳಿತದಲ್ಲಿ ಪ್ರಾರಂಭ ಮಾಡ್ತಾನೆ, ಅಧಿಕಾರಕ್ಕೆ ಬರ್ತಾನೆ. ಆ ಅಲ್ಲಿ ಏನು ಮಾಡ್ತಾರೆ ಅಂದರೆ ಹೊಸ ಯುಗವನ್ನೇ ಸ್ಥಾಪನೆ ಮಾಡ್ತಾನೆ. ಆ ಯುಗ ಯಾರಂದರೆ ಶಕಯುಗ. ಇದನ್ನ ಹೇಳಿದರು ರ್ಯಾಪ್ಸನ್ ಮತ್ತು ಥಾಮಸ್ ರವರು ಹೇಳಿರ್ತಾರೆ, ಆಗಲೇ ಹೇಳೋದೇ ಅಲ್ವಾ, ರ್ಯಾಪ್ಸನ್ ಮತ್ತು ಥಾಮಸ್ ರವರು ಇದನ್ನ ವಿವರಣೆ ಕೊಡ್ತಾರೆ ಇದು. ಓಕೆ, ಇದ್ರ ಬಗ್ಗೆ ವಿವರಣೆ ಕೊಟ್ಟಿರ್ತಾರೆ ರ್ಯಾಪ್ಸನ್ ಮತ್ತು ಥಾಮಸ್ ರವರು ಇದ್ರ ಬಗ್ಗೆ ವಿವರಣೆ ಕೊಟ್ಟಿರ್ತಾರೆ. ಈ ಒಂದು ಕಾನಿಷ್ಕನ ರಾಜಧಾನಿ ಯಾವುದು ಆಗಲೇ ಹೇಳಿದ್ದೀನಿ, ಪುರುಷಪುರ ಅಂತ ಹೇಳಿದ್ದೀನಿ. ಇವನ ಇನ್ನೊಂದು ಮತ್ತೊಂದು ಯಾವುದು ಅಂದರೆ ರಾಜಧಾನಿ, ರಾಜ್ಯ ಅಥವಾ ಮುಖ್ಯ ನಗರ ಯಾವುದು ಅಂದರೆ ಮಥುರ, ಇವನ ಮುಖ್ಯ ನಗರ ಇದು. ನೆಕ್ಸ್ಟು ಕಾನಿಷ್ಕನು ಬೌದ್ಧ ಧರ್ಮಕ್ಕೆ ಆಶ್ರಯ ನೀಡಿದನು. ಹೌದು, ನಿಮ್ಗೆ ಹೇಳಿದ್ದೀರಿ ಇದನ್ನು ಸಹ ಈಗ ಸೆಕೆಂಡ್ ಪಿ ಯು ಸಿ ಬುಕ್ಕಲ್ಲಿ. ಆ ಬೌದ್ಧ ಧರ್ಮದಲ್ಲಿ ಯಾರ್ಯಾರಿಗೆ ಇವನು ಆಶ್ರಯ ನೀಡಿದರು ಅಂತ ಕೇಳ್ತಾರೆ. ಅಶ್ವಘೋಷ, ವಸುಮಿತ್ರ ಮತ್ತು ಸಂಘರಕ್ಷ. ಅಶ್ವಮೇಷ, ಅಶ್ವಮೇಘ ಅಲ್ಲ, ಅಶ್ವಘೋಷ ನಿಮ್ಗೆ ಆಲ್ರೆಡಿ ಗೊತ್ತು. ಓಕೆ, ಅದೇ ರೀತಿ ವಸುಮಿತ್ರನು ಸಹ ಇವನು ಅಧ್ಯಕ್ಷ ಆಗಿರ್ತಾನೆ, ನಾಲ್ಕನೇ ಬೌದ್ಧ ಸಮ್ಮೇಳನಕ್ಕೆ ಅಧ್ಯಕ್ಷ, ಇವನು ಉಪಾಧ್ಯಕ್ಷ. ಸಂಘರಕ್ಷ ಎಂಬುವನು ಬೌದ್ಧ ವಂಶ ವಿದ್ವಾಂಸರು ಇವರ ಕಾಲದಲ್ಲಿ ಕಂಡುಬರ್ತಾರೆ. ಕ್ವಶನ್ ಹೆಂಗೆ ಕೇಳ್ತಾರೆ ಅಂದರೆ ಅಶ್ವಘೋಷ ಯಾರ ಕಾಲದಲ್ಲಿ ಕಂಡುಬರ್ದನು? ಕಾನಿಷ್ಕನ ಕಾಲದಲ್ಲಿ. ವಸುಮಿತ್ರನ ಸಹ ಅವರ ಕಾಲದಲ್ಲಿ ಕಂಡುಬರ್ತಾನೆ, ಸಂಘರಕ್ಷನ ಸಹ ಅವನ ಕಾಲದಲ್ಲಿ ಕಂಡುಬರ್ತಾರೆ. ಇವನು ಬೌದ್ಧ ಧರ್ಮ ಪ್ರಚಾರಕ್ಕಾಗಿ ಏಷ್ಯಾ ಹಾಗೂ ಚೀನಾಗಳಿಗೆ ನಿಯೋಗಿಗಳನ್ನು ಕಳಿಸ್ಕೊಡ್ತಾರೆ. ಓಕೆ, ಅಲ್ಲಿ ಏನು ಮಾಡ್ತಾರೆ ಅಂದರೆ ನಮ್ಮ ಬೌದ್ಧ ಧರ್ಮದ ಬಗ್ಗೆ ಪ್ರಚಾರ ಆಗಲಿ ಎಂಬ ಕಾರಣಕ್ಕಾಗಿ ಅಲ್ಲಿಗೆ ಪ್ರತಿನಿಧಿಗಳನ್ನು ಕಳಿಸ್ಕೊಡ್ತಾರೆ. ಏಕೆಂದರೆ ಇದನ್ನು ಆಲ್ರೆಡಿ ಇವನು ವಶಪಡಿಸ್ಕೊಂಡಿರ್ತಾನೆ. ಎರಡನ್ನೂ ಸಹ ಏನು ಮಾಡ್ತಾನೆ ಅಂದರೆ ವಶಪಡಿಸ್ಕೊಂಡಿರ್ತಾನೆ. ಇಷ್ಟು ಏನಂದರೆ ನಿಮಗೆ ಕಾನಿಷ್ಕನ ಬಗ್ಗೆ, ಅದೇ ರೀತಿ ಸಾತವಾಹನರ ಬಗ್ಗೆ ಇಷ್ಟು ನಿಮಗೆ ಎಂಟನೇ ತರಗತಿ ಹಾಗೂ ಸೆಕೆಂಡ್ ಪಿ ಯು ಸಿಯಲ್ಲಿದ್ದಂತಹ ಪುಸ್ತಕದ ನೋಟ್ಸ್ ಇದು. ಇದು ಸ್ವಲ್ಪ ಹೇಳ್ಬೇಕಾಯ್ತು ಕುಶಾನದು. ಹ್ಞೂ ಇದು ಸ್ಟಾರ್ಟಿಂಗ್ಗೆ ಬರ್ಕೋಬೇಕಾಯ್ತು. ಗ್ರೀಕ್ನ ನಂತರ ಭಾರತೀಯ ಚರಿತ್ರೆ ಹಾಗೂ ಸಾಂಸ್ಕೃತಿಕದ ಮೇಲೆ ಪ್ರಭಾವ ಬೀರ್ತಾರೆ, ಇದು ಹೇಳಿದ್ದೀನಿ. ಕುಶಾನರು ಬೌದ್ಧ ಧರ್ಮ ವಿಶೇಷತೆಯನ್ನು ಸಹ ಹೇಳಿದ್ದೀನಿ ನಾನು. ಮಹಾಯಾನ ಪಂಥವು ಇವರ ಆಶಯದಲ್ಲಿ ಹೆಚ್ಚಾಗಿ ಪ ಇದನ್ನ ಹೊಂದಿರ್ತದೆ. ಇದು ಮಹಾಯಾನ ಪಂಥ. ಇವನು ಕಾನಿಷ್ಕ ಏನು ಮಾಡ್ತಾರೆ ಅಂದರೆ ಈ ಮಹಾಯಾನ ಪಂಥವನ್ನೇ ಅನುಸರಿಸ್ತಾನೆ ಇವನು. ಹೀನಾಯನ ಮಹಾಯಾನ ಅಂತ ಎರಡು ಪಂಗಡಗಳು ಬೌದ್ಧ ಧರ್ಮದ ಬರ್ತದೆ. ಅದರಲ್ಲಿ ಈ ಕಾನಿಷ್ಕ ಮಹಾಯಾನ ಪಂಥವನ್ನು ಅನುಸರಿಸ್ತಾನೆ. ಕ್ವಶನ್ ಕೇಳಿದರೆ ಇದನ್ನೇ ಮಹಾಯಾನ ಪಂಥವನ್ನು ಕುಶಾನರಲ್ಲಿ ಯಾರು ಅನುಸರಿಸಿದ್ರು ಅಂದರೆ ಕಾನಿಷ್ಕ ಏನು ಮಾಡ್ತಾರೆ ಅಂದರೆ ಅನುಸರಿಸ್ತಾರೆ. ಇಷ್ಟು ಏನಂದರೆ ನಮ್ಮ ಕುಶಾನರ ಬಗ್ಗೆ, ಈ ಕುಶಾನರ ಬಗ್ಗೆ ಇಷ್ಟು ಸೆಕೆಂಡ್ ಪಿ ಯು ಸಿ ಮತ್ತು ಏಯ್ಟ್ ಸ್ಟ್ಯಾಂಡರ್ಡಲ್ಲಿ ಕಂಡುಬಂದಂತಹ ಕುಶಾನರ ಬಗ್ಗೆ. ಧನ್ಯವಾದಗಳು.
ಎಲ್ಲರೂ ನೋಟ್ಸ್ ಮಾಡ್ಕೊಳ್ಳಿ.